ಎರಡು ಸಾವಿರದ ಇಪ್ಪತ್ತೈದರ ಮಹಿಳಾ hockey ಏಷ್ಯಾ ಕಪ್ ಫೈನಲ್ನಲ್ಲಿ ಭಾರತೀಯ ಮಹಿಳಾ hockey ತಂಡವು ಚೈನಾದ ಮಹಿಳಾ hockey ತಂಡದ ವಿರುದ್ಧ ಒಂದು ನಾಲ್ಕು ಅಂತರದಿಂದ ಸೋಲು ಕಂಡದ್ದು ಬೆಳ್ಳಿ ಪದಕಕ್ಕೆ ತೃಪ್ತಿ ಪಡ್ಕೊಂಡಿದೆ. ಇನ್ನು ಭಾರತ ಈ ಚೀನಾ ಸಂಪೂರ್ಣವಾಗಿ ಪ್ರಾಬಲ್ಯ ಸಾಧಿಸಿದ್ದು, ಈ ಗೆಲುವಿನೊಂದಿಗೆ ಚೀನಾ ಕೂಡ hockey ವಿಶ್ವಕಪ್ಗೆ ಅರ್ಹತೆಯನ್ನ ಪಡೆದಿದೆ. ಭಾರತ ಈ ಪಂದ್ಯದಲ್ಲಿ ಉತ್ತಮ ಆಟವನ್ನ ಪ್ರದರ್ಶಿಸಿದ್ದು, ಮೊದಲ ಕ್ವಾರ್ಟರ್ ಆರಂಭವಾದ ಸ್ವಲ್ಪ ಸಮಯದ ನಂತರ ಚೀನಾ ವಿರುದ್ಧ ಸೋಲನ್ನ ಅಂದ್ರೆ ಗೆಲುವನ್ನು ಗಳಿಸಿತು. ಇನ್ನು ಈ ಪಂದ್ಯದಲ್ಲಿ ನವನೀತ್ ಭಾರತಕ್ಕಾಗಿ ಮೊದಲ ಗೋಲನ್ನ ಗಳಿಸಿದ್ರು. ಆದಾಗ್ಯೂ ಕೂಡ ಇದರ ನಂತರ ಮೊದಲ ಕ್ವಾರ್ಟರ್ನಲ್ಲಿ ಯಾವುದೇ ಗೋಲು ದಾಖಲಾಗಲಿಲ್ಲ. ಭಾರತವು ಪಂದ್ಯದ ಎರಡನೇ ಕ್ವಾರ್ಟರ್ ಅನ್ನ ಮುನ್ನಡೆಯೊಂದಿಗೆ ಪ್ರಾರಂಭಿಸಿತು. ಆದರೆ ನಂತರ ಇಪ್ಪತ್ತೊಂದನೇ ನಿಮಿಷದಲ್ಲಿ ಚೀನಾದ ನಾಯಕಿ ಜೆಜಿಯಾ ಭಾರತದ ವಿರುದ್ಧ ಗೋ ಗೋಲನ್ನು ಗಳಿಸಿ ಸ್ಕೋರನ್ನು ಒಂದು ಒಂದಕ್ಕೆ ಸಮಗೊಳಿಸಿದ್ರು. ಎರಡನೇ ಕ್ವಾರ್ಟರ್ ಅಂದ್ರೆ ಅರ್ಧ ಅವಧಿಯ ಹೊತ್ತಿಗೆ ಎರಡು ತಂಡಗಳು ಒಂದು ಒಂದು ಸಮಬಲವನ್ನು ಸಾಧಿಸಿದ್ವು. ಪಂದ್ಯದ ಮೂರನೇ ಕ್ವಾರ್ಟರ್ ಒಂದು ಒಂದು ಸಮಬಲದೊಂದಿಗೆ ಆರಂಭವಾಗಿತ್ತು. ಆದರೆ ಅದರ ಅಂತ್ಯದ ವೇಳೆಗೆ ಚೀನಾದಲ್ಲಿ ಹಾಂಗ್ ತನ್ನ ತಂಡಕ್ಕೆ ಎರಡನೇ ಗೋಲನ್ನು ಗಳಿಸಿದ್ರು. ಮೂರನೇ ಕ್ವಾರ್ಟರ್ ಅಂತ್ಯದ ನಂತರ ಚೀನಾ ಪಂದ್ಯದಲ್ಲಿ ಎರಡು ಒಂದು ಮುನ್ನಡೆ ಸಾಧಿಸಿದ್ದು. ನಾಲ್ಕನೇ ಕ್ವಾರ್ಟರ್ನಲ್ಲಿ ಚೀನಾದ ಮಿರಾಂಗ್ ತನ್ನ ತಂಡಕ್ಕೆ ಮೂರನೇ ಗೋಲು ಗಳಿಸಿ ತಂಡಕ್ಕೆ ಮೂರು ಒಂದು ಮುನ್ನಡೆಯನ್ನು ಒದಗಿಸಿದ್ರು.